Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ರಜೆ ಇತ್ತು. ಹಾಗಾಗಿ ಮಗಳೂ ಕೂಡ ಬೇಗನೆ ಎದ್ದಿದ್ಲು. ತುಂಬ ಚಳಿ ಇದೆ, ಅದಕ್ಕೆ ಅವಳಿಗೂ ಕೂಡ ಸ್ವೆಟ್ರು ಮತ್ತು ಟೋಪಿ ಹಾಕಿ ನಾನು ಕೂಡ ಸ್ವೆಟ್ರ್ ಹಾಕಿ ಮಫ್ಲರ್ ಕಟ್ಕೊಂಡಿದ್ದೆ. ಹಾಗೆ ಇವತ್ತು ಸಂಡೇ ಇರೋದ್ರಿಂದ ನಮ್ಮ ಅಮ್ಮಗೂ ಕೂಡ ಜಾಸ್ತಿ ಹೋಮ್ವರ್ಕ್ ಕೊಟ್ಟಿದ್ದರು, ಅವಳಿಗೂ ಹೋಮ್ವರ್ಕ್ ಬರೆಸ್ತಾ ಇದ್ದೆ. ಇವಾಗ ನನ್ನ ಮಗಳಂತೂ ಹಿಡಿಯೋಕೆ ಆಗಲ್ಲ, ಇಲ್ಲಿ ಬಿಟ್ಟರೆ ಅಲ್ಲಿ ಹೋಗಿ ಹೊರ್ಟೋಗ್ಬಿಡ್ತಾಳೆ. ಹಾಗೆ ಇನ್ನು ನಾವು ಹೊಸ್ಲನ್ನ ಇನ್ನೂ ದಾಟಿಸಿಲ್ಲ, ಈ ಸಂಕ್ರಾಂತಿ ಆದಮೇಲೆ ದಾಟ್ಸೋಣ ಅಂತ ಇದ್ದೀವಿ. ಬಿಟ್ಟರೆ ಇವಾಗಲೇ ಹೊರ್ಟೋಗ್ಬಿಡ್ತಾಳೆ, <laughs> ನಾವು ಅಲ್ಲಿಗೆ ಹೋದ ತಕ್ಷಣ ಎತ್ಕೊಬಿಡ್ತೀವಿ. ನೋಡ್ತಾ ಇರ್ಬೋದು, ಹೊರಗಡೆ ಮಕ್ಕಳು ಇರೋದ್ರಿಂದ ಯಾವಾಗ ನೋಡಿದ್ರು ಬಾಗ್ಲ ಹತ್ರಕ್ಕೆ ಹೊರ್ಟೋಗ್ಬಿಡ್ತಾಳೆ. ಸೌಂಡ್ ಏನಾದರೂ ಕೇಳ್ತು ಅಂದರೆ ಸಾಕು, ಬಾಗ್ಲ ಹತ್ರ ಹೋಗಿ ಹೋಗಿ ಈ ರೀತಿ ನೋಡ್ತಾ ಕೂತ್ಕೊಬಿಡ್ತಾಳೆ. ಹಾಗೆ ತುಂಬ ಬಟ್ಟೆ ಕೂಡ ಇತ್ತು, ಅಮ್ಮ ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡ್ತಾಯಿದ್ರು. ಆಲ್ರೆಡಿ ಟೈಮ್ ಕೂಡ ಎಂಟೂವರೆ ಆಗಿದೆ, ಇನ್ನೂ ತಿಂಡಿ ಕೂಡ ರೆಡಿ ಮಾಡಿಲ್ಲ. ಏನು ಮಾಡಬೇಕು ಅಂತ ಯೋಚನೆ ಕೂಡ ಮಾಡುವಾಗ ಇವತ್ತು ಬಿರಿಯಾನಿ ಮಾಡೋಣ ಅಂತೇಳಿ ಅಪ್ಪಂಗೆ ಕಾಲ್ ಮಾಡಿ ಚಿಕನ್ ತಗೊಂಡು ಬನ್ನಿಯಪ್ಪ ಅಂತ ಕಾಲ್ ಮಾಡಿದ್ದೆ. ಓಕೆ ತರ್ತೀನಿ ಅಂತ ಹೇಳಿದರು, ಬಟ್ ಇನ್ನೂ ಅವ್ರು ತಂದಿಲ್ಲ. ನೋಡ್ತಾ ಇರ್ಬೋದು ನೀವು, ನನ್ನ ಮಗಳು ಅವಳಿಗೆ ಬರೆಯೋಕ್ಕೇ ಬಿಡ್ತಾ ಇಲ್ಲ. ಅದ್ರ ಜೊತೆಗೆ ಇನ್ನು ಕಾಫಿನೂ ಕೂಡ ಕುಡ್ದಿರಲಿಲ್ಲ. ಅಮ್ಮ ಕಾಫಿ ಕಾಯಿಸ್ಕೊಂಡು ಬಂದು ಕುಡಿತಾ ಇದ್ದಾರೆ. ನನ್ನ ಮಗಳು ಹೋಗಿ ಕಾಲ ಹತ್ರ ಹಿಡ್ಕೋತಾ ಇದ್ದಾಳೆ, ಏನೋ ಕುಡಿತಾ ಇದ್ದಾರಲ್ಲ ಅಂತೇಳಿ. ಆಮೇಲೆ ಅಮ್ಮ ಮೇಲ್ಗಡೆ ಎತ್ಕೊಂಡು ಇಲ್ವಲ್ಲ, ಏನು ಏನು ಕುಡಿತಾ ಇಲ್ವಲ್ಲ ಅಂತ ಅಂತಿದ್ದಾರೆ. ಅವಳು ನೋಡಿ ಕಣ್ಣು ಎಷ್ಟು ಶಾರ್ಪಾಗಿದೆ ಅಂತ. ಅಮ್ಮ ಎತ್ಕೋಬೇಕಾದ್ರೆ ಅಲ್ಲಿ ಇಟ್ಟಿರೋದನ್ನು ನೋಡಿದಾಳೆ, ಹಾಗಾಗಿ ಅಲ್ಲಿದೆ ಅಂತ ತೋರಿಸ್ತಾ ಇದ್ದಾಳೆ. ಆಮೇಲೆ ಅಪ್ಪ ಕೂಡ ಚಿಕನ್ ತೊಗೊಂಡು ಬಂದರು. ತೊಗೊಂಡು ಬಂದು ಅದನ್ನು ಚೆನ್ನಾಗಿ ಒಂದೆರಡು ಸರಿ ವಾಶ್ ಮಾಡಿ ಇಟ್ಟಿದ್ದೀವಿ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡು ಬಂದಿದ್ದರು, ತೊಗೊಂಡು ಬನ್ನಿ ಅಂತ ಹೇಳಿದ್ವಿ. ಅದನ್ನು ಕೂಡ ರೆಡಿ ಮಾಡಿ ಕೊಡ್ತಾಯಿದ್ದೆ ನಾನು, ಎಲ್ಲ ನೀಟಾಗಿ ಬಿಡಿಸಿ ಅದನ್ನು. ನನ್ನ ಜೊತೆಗೆ ನಮ್ಮಮ್ಮ ಕೂಡ ನಾನು ಬಿಡಿಸ್ಕೊಡ್ತೀನಿ ಚಿಕ್ಕಿ ಅಂತೇಳಿ ಅವಳೂ ಬಿಡಿಸ್ತಾ ಇದ್ದಾಳೆ. ಆದರೂ ನೀವೇನೇ ಹೇಳಿ, ಮನೇಲಿದ್ರಂತೂ ಮಕ್ಕಳ ಜೊತೆ ಆಡ್ತಾಯಿದ್ರೆ ಟೈಮ್ ಎಷ್ಟು ಬೇಗ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ತುಂಬಾ ಬೇಗ ಆಗುತ್ತೆ. ಹಾಗೆ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ದೀರಾ, ಯಾಕೆ ಡೈಲಿ ವ್ಲಾಗ್ ಮಾಡ್ತಾಯಿಲ್ಲ, ಪ್ಲೀಸ್ ಲಾಂಗ್ ವಿಡಿಯೋ ಮಾಡಿ ಸಿಸ್ಟರ್ ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀರಾ. ನಾನು ಮಾಡಬೇಕು ಅಂತ ಟ್ರೈ ಮಾಡ್ತೀನಿ, ಬಟ್ ಏನಾಗ್ತಿದೆ ಅಂದರೆ ನಾನು ಡ್ಯೂಟಿಗೆ ಹೋಗೋದ್ರಿಂದ ಬೆಳಗ್ಗೆ ಎದ್ದು ರೆಡಿಯಾಗಿ ತಿಂಡಿ ತಿಂದು ಡ್ಯೂಟಿಗೆ ಹೋಗೋದೇ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಆ ಗ್ಯಾಪಲ್ಲಿ ವೀಡಿಯೋ ಅಂತೂ ನನಗಂತೂ ಮಾಡೋಕ್ಕಾಗ್ತಿಲ್ಲ. ಮ ವೀಡಿಯೋ ಮಾಡಿಕೊಂಡ್ರು ಅದನ್ನು ಎಡಿಟ್ ಮಾಡಿ ನನಗೆ ಅಪ್ಲೋಡ್ ಮಾಡೋಕ್ಕೆ ನನಗೆ ಟೈಮ್ ಆಗ್ತಿಲ್ಲ. ಹಾಗಾಗಿ ನಾನು ವೀಡಿಯೋನ ಮಾಡೋಕ್ಕಾಗ್ತಿಲ್ಲ. ಎಲ್ಲರಿಗೂ ನನ್ನ ಕಡೆಯಿಂದ ನಾನು ಸಾರಿ ಕೇಳ್ತೀನಿ. ಖಂಡಿತವಾಗ್ಲೂ ನಾನು ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಅಟ್ಲೀಸ್ಟ್ ವಾರಕ್ಕೆ ಒಂದಾದರೂ ಅಪ್ಲೋಡ್ ಮಾಡೋ ಥರನಾದರೂ ಮಾಡ್ತೀನಿ. ನನಗೆ ಇರೋ ಸಂಡೇ ದಿನವೇ ಏನಾದರೂ ಫಂಕ್ಷನ್ಗಳಿರ್ತವೆ, ಇಲ್ಲಾಂದರೆ ಎಲ್ಲಾದರೂ ಹೋಗೋದಿರುತ್ತೆ. ಖಂಡಿತವಾಗಿಯೂ ಮುಂದೆ ವೀಡಿಯೋ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಹಾಗೆ ನನ್ನ ಮಗಳು ಕೂಡ ಮಲ್ಕೊಂಡ್ಳು ಪಾಪ, ಅವಳಿಗೂ ಬೇಗ ಎದ್ದಿದ್ಲಲ್ಲ, ಹಾಗಾಗಿ ಮಲ್ಕೊಬಿಟ್ಟಿದ್ದಾಳೆ. ನೋಡ್ತಾ ಇರ್ಬೋದು ಅವಳು ಆಡೋಕ್ಕೆ ಎಷ್ಟೊಂದು ಆಟ ಸಾಮಾನುಗಳಿದೆ ಅಂತ. ಮನೆಯಲ್ಲಂತೂ ಫುಲ್ಲು ಚೆಲ್ಲಾಕ್ಬಿಟ್ಟಿರ್ತಾಳೆ ಒಂದೊಂದು ಎತ್ಕೊಂಡು. ಹಾಗೆ ಅಪ್ಪಂಗೆ ಸ್ವಲ್ಪ ದಮ್ಮಿರೋದ್ರಿಂದ ಸ್ವಲ್ಪ ಆಕ್ಸಿಜನ್ ತಗೋತಾಯಿದ್ರು. ಹಾಗೆ ನನಗೆ ಎಷ್ಟೇ ಚಿಕನ್ ತಿಂದ್ರೂ ಅರಿಶಿನ ಈರುಳ್ಳಿಲಿ ಚಿಕನ್ ತಿಂದಷ್ಟು ನನಗೆ ತೃಪ್ತಿ ಆಗಲ್ಲ. ಒಂದು ಎರಡು ಪೀಸಾದರೂ ನಾನು ಮನೇಲಿ ಮಾಡಿದಾಗಂತೂ ತಿನ್ನಲೇಬೇಕು. ಅದೆಲ್ಲ ಆದಮೇಲೆ ಬಿರಿಯಾನಿ ಕೂಡ ರೆಡಿ ಆಯಿತು, ಸಾಂಬಾರು ಕೂಡ ರೆಡಿಯಾಗಿದೆ. ಹಾಗಾಗಿ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ತಿಂಡಿ ಕೂಡ ಮಾಡ್ತಾಯಿದ್ದೀವಿ. ತುಂಬ ಟೇಸ್ಟಾಗೂ ಇತ್ತು, ತುಂಬ ಚೆನ್ನಾಗಿತ್ತು. ಹಾಗೆ ಅಮ್ಮ ಹಾಲು ಕೂಡ ಕಾಯಿಸ್ಕೊಬಂದು ಕೊಟ್ಟಿದ್ದರು, ಹಾಗಾಗಿ ಹಾಲನ್ನು ಕೂಡ ಕುಡಿತಾ ಇದ್ದೀನಿ. ಹಾಲು ಕುಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಮ್ಮ ಕೂಡ ತಿಂಡಿ ತಿಂತಾಯಿದ್ರು. ಅಮ್ಮನ ಕೇಳಿದೆ ಹೇಗಿದೆ ಅಂತ, ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ರೆ ಹೊರಗಡೆ ಬಂದು ನೋಡಿದ್ರೆ ಪಾತ್ರೆ ಎಲ್ಲ ಹಾಗೆ ಇದೆ. ಪಾಪ ಅಮ್ಮ ಎಲ್ಲನೂ ಕ್ಲೀನ್ ಮಾಡ್ಕೋತಾರಲ್ಲ ಅಂತೇಳಿ ನಾನು ಪಾತ್ರೆ ಎಲ್ಲ ತೊಳ್ಕೊಟ್ಬಿಟ್ಟೆ. ಹಾಗೆ ಅವಳಿಗೆ ಸ್ವಲ್ಪ ಎಣ್ಣೆ ಹಾಕೋಣ, ನಾಳೆ ಸ್ನಾನ ಮಾಡೋಣ ಅಂಥೇಳಿ ಎಣ್ಣೆ ಎಣ್ಣೆನ ಹಾಕ್ತಾಯಿದ್ದೆ. ಅವಳು ನನಗೆ ಹಾಕ್ಕೊಡ್ತೀನಿ ಚಿಕ್ಕಿ ಅಂತೇಳಿ ನನಗೂ ಕೂಡ ಹಾಕ್ಕೊಡ್ತಾ ಇದ್ದಾಳೆ. ನೋಡ್ತಾ ಇರ್ಬೋದು, ಒಂದು ಅರ್ಧ ಲೋಟ ಎಣ್ಣೆನ ಫುಲ್ಲು ತಲೆಗೆಲ್ಲ ಹಾಕಿ ಮಡಗ್ಬಿಟ್ಟಿದ್ದಾಳೆ. ನನಗೆ ಗೊತ್ತೇ ಇಲ್ಲ, ಅಷ್ಟು ಜಾಸ್ತಿ ಹಾಕ್ಬಿಟ್ಟಿದ್ಲು. ಹಾಗೆ ಅಷ್ಟರಲ್ಲಿ ನನ್ನ ಮಗಳು ಕೂಡ ಎದ್ದಿದ್ಲು. ಖುಷಿ ಬಂಗಾರಿಗೆ ಊಟ ಮಾಡಿಸ್ತಾ ಇದ್ದೀನಿ. ಏನು ಊಟ ಅಂತ ಅಂದರೆ ಸ್ವಲ್ಪ ರೈಸ್ನ ಚೆನ್ನಾಗಿ ಮುದ್ದಿಸ್ಕೊಂಡು ಸ್ವಲ್ಪ ತುಪ್ಪ ಹಾಕಿ ರುಚಿ ಹಾಕಿ ತಿನ್ನಿಸ್ತಾ ಇದ್ದೀನಿ. ಹಾಗೆ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ದೀರಾ, ಏನೇನು ಕೊಡ್ತಾಯಿದ್ದೀರಾ ಹೇಳಿ ಅಂತ. ನಾನು ಇಡ್ಲಿ, ದೋಸೆ, ಉಪ್ಪಿಟ್ಟು, ಸ್ವಲ್ಪ ಬಾತು, ಏನು ಮನೇಲಿ ಏನೇ ಥರ ತಿಂಡಿ ಮಾಡಿದ್ರೂ ಕೂಡ ನಾನು ತಿನ್ನಿಸ್ತೀನಿ. ಯಾಕಂದರೆ ಇವಾಗಿಂದನೇ ನಾವು ತಿನ್ನಿಸಿದ್ರೆ ಮಕ್ಕಳಿಗೆ ಅಡ್ಜಸ್ಟ್ ಆಗುತ್ತೆ. ಹಾಗಾಗಿ ನಾನು ಅದನ್ನು ಕೂಡ ಕೊಡ್ತಾಯಿದ್ದೀನಿ. ಖಾರ, ಉಪ್ಪು, ಹುಳಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಆಗಲಿ ಅಂತೇಳಿ ಕೊಡ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ಹಣ್ಣು ಕೂಡ ಕೊಡ್ತೀನಿ. ಒಂದು ಬಾಳೆಹಣ್ಣು, ಮತ್ತು ದಾಳಿಂಬೆ ಹಣ್ಣು, ಪರಂಗಿ ಹಣ್ಣು, ಸ್ವಲ್ಪ ಸೇಬು, ಇಷ್ಟೆಲ್ಲನೂ ನಾನು ಕೊಡ್ತಾಯಿದ್ದೀನಿ. ಹಾಗಂತೇಳಿ ನೀವು ಕೊಡಲೇಬೇಕು ಅಂತೇನಿಲ್ಲ. ನನ್ನ ಮಗಳಿಗೆ ನಾನು ಯಾವ ರೀತಿ ಅಡ್ಜಸ್ಟ್ ಆಗುತ್ತೋ ನಾನು ಆ ರೀತಿ ಕೊಡ್ತಾಯಿದ್ದೀನಿ. ನನ್ನ ಮಗಳು ತುಂಬಾ ಆರೋಗ್ಯವಾಗಲೂ ಕೂಡ ಇದ್ದಾಳೆ. ಹಾಗೆ ತುಂಬ ಜನ ನೀರು ಕೊಡ್ತೀರಾ ಅಂತಲೂ ಕೇಳ್ತೀರಾ. ಊಟ ಆದಮೇಲೆ ಸ್ವಲ್ಪ ನೀರನ್ನು ಕೂಡ ಕೊಡ್ತಾ ಇರ್ತೀನಿ.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾಳೆ ಅಂತೇಳಿ. ಹಾಗೆ ಒಬ್ಬೊಬ್ಬರು ಕಮೆಂಟ್ ಕೂಡ ಮಾಡಿರ್ತೀರ, ಇಷ್ಟೆಲ್ಲ ತಿನ್ಸಿದ್ಮೇಲೆ ಮಕ್ಕಳಿಗೆ ಜಾಸ್ತಿ ಮಂದ ಆಗುತ್ತೆ ಅಂತೇಳಿ. ನನ್ನ ಮಗಳಿಗೆ ಯಾವುದೇ ರೀತಿ ಆ ರೀತಿ ಆಗಿಲ್ಲ, ತುಂಬಾ ಚೆನ್ನಾಗಿದ್ದಾಳೆ, ತುಂಬಾ ಆರೋಗ್ಯವಾಗಿ ಕೂಡ ಇದ್ದಾಳೆ. ಹಾಗಂತೇಳಿ ನನ್ನ ಮಗಳು ಚೆನ್ನಾಗಿದ್ದಾಳೆ ಅಂತೇಳಿ ನಿಮ್ಮ ಪಾಪುಗೂ ಇದೇ ರೀತಿ ಕೊಡಿ ಅಂತ ನಾನು ಹೇಳಲ್ಲ. ನಿಮಗೆ ಯಾವ ರೀತಿ ಅಡ್ಜಸ್ಟ್ ಆಗುತ್ತೆ ಆ ರೀತಿ ಮಾಡಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೋತೀನಿ. ಯಾರೆಲ್ಲ ನನ್ನ ಚಾನೆಲ್ ನೋಡ್ತಾಯಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಲವ್ you.